ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಚಂದನವನದಲ್ಲಿ ನಟಿ ವೈಷ್ಣವಿ ಗೌಡ ಮದುವೆ ಸದ್ದು ಜೋರಾಗಿ ಕೇಳಿಸ್ತಾ ಇದೆ. ಕಿರುತೆರೆಯಲ್ಲಿ ಮಿಲ್ಕಿ ಬ್ಯೂಟಿ ಅಂತ ಕರೆಸಿಕೊಳ್ತಾ ಇದ್ದ ವೈಷ್ಣವಿ ಗೌಡ ಸಪ್ತಪದಿ ತುಳಿದಿದ್ದಾರೆ. ತೀರಾ ಖಾಸಗಿಯಾಗಿ ನಡೆದ ಮದುವೆಯಲ್ಲಿ ಕುಟುಂಬಸ್ಥರು, ಬಂಧು ಬಳಗ ಮತ್ತು ಸ್ನೇಹಿತರನ್ನ ಬಿಟ್ಟರೆ ಬೇರೆ ಯಾರಿಗೂ ಅವಕಾಶ ಇರಲಿಲ್ಲ. ಬನ್ನೇರುಘಟ್ಟ ಬಳಿಯ ರೆಸಾರ್ಟ್ ಒಂದರಲ್ಲಿ ನಡೆದ ಮದುವೆಗೆ ನೂರಾರು ಮಂದಿ ಸಾಕ್ಷಿಯಾಗಿದ್ದಾರೆ. ಇಷ್ಟು ವರ್ಷದಿಂದ ವೈಷ್ಣವಿ ಮದುವೆ ಯಾವಾಗ ಅಂತಿದ್ದವರಿಗೆ ಕೊನೆಗೂ ಉತ್ತರ ಕೊಟ್ಟಿದ್ದಾರೆ. ಲವ್ ಮ್ಯಾರೇಜ್ ಅಲ್ಲದೇ ಇದ್ರೂ ತುಂಬಾನೇ ಇಷ್ಟಪಟ್ಟ ಹುಡುಗನನ್ನೇ ವೈಷ್ಣವಿ ಮದುವೆಯಾಗಿದ್ದಾರೆ. ಕನ್ನಡತಿಯಾಗಿರೋ ವೈಷ್ಣವಿ ಗೌಡ, ಅದರಲ್ಲೂ ಒಕ್ಕಲಿಗ ಸಂಪ್ರದಾಯಕ್ಕೆ ಸೇರಿದ ವೈಷ್ಣವಿ ಉತ್ತರ ಭಾರತದ ಶೈಲಿಯಲ್ಲಿ ಮದುವೆ ಆಗಿದ್ಯಾಕೆ? ವೈಷ್ಣವಿ ಮದುವೆಗೆ ಯಾರೆಲ್ಲ ಬಂದಿದ್ರು, ಏನೆಲ್ಲ ಗಿಫ್ಟ್ ಕೊಟ್ಟರು, ಅದರಲ್ಲೂ ವೈಷ್ಣವಿ ಮದುವೆಗೆ ಖರ್ಚಾಗಿದ್ದೆಷ್ಟು, ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ ವೈಷ್ಣವಿ ಗೌಡ ಬಗ್ಗೆ ಗೊತ್ತಿಲ್ಲದವರೇ ಇಲ್ಲ ಬಿಡಿ. ಕನ್ನಡ ಕಿರುತೆರೆಯ ಜನಪ್ರಿಯ ನಟಿ ವೈಷ್ಣವಿ ಗೌಡ ದೇವಿ ಅಗ್ನಿಸಾಕ್ಷಿ, ಸೀತಾರಾಮ ಸೀರಿಯಲ್ಗಳಲ್ಲಿ ನಟಿಸಿ ಜನಮನ ಗೆದ್ದ ಚೆಲುವೆ ಇವರು. ಬರೀ ಸೀರಿಯಲ್ ಮಾತ್ರ ಅಲ್ಲ, ಗಿರ್ಗಿಟ್ಲೆ, ಬಹುಕೃತ ವೇಷಂ ಸಿನಿಮಾಗಳಲ್ಲಿ ನಟಿಸಿ ಸೈ ಅನ್ಸ್ಕೊಂಡಿದ್ದಾರೆ. ಬಣ್ಣದ ಬದುಕಿನಿಂದ ಒಂದಿಷ್ಟು ವರ್ಷ ಗ್ಯಾಪ್ ತೆಗೆದುಕೊಂಡು ಸೀತಾರಾಮ ಸೀರಿಯಲ್ನಲ್ಲಿ ಕಾಣಿಸಿಕೊಂಡಿದ್ರು. ಸುಮಾರು 2 ವರ್ಷ ಪ್ರಸಾರ ಆದ ಈ ಸೀರಿಯಲ್ ಅಂತ್ಯವಾಗ್ತಾ ಇದ್ದಂತೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಛತ್ತೀಸ್ಗಢ ಮೂಲದ ಅನುಕೂಲ್ ಮಿಶ್ರಾ ಅನ್ನೋರನ್ನ ನಟಿ ವೈಷ್ಣವಿ ಮದುವೆಯಾಗಿದ್ದಾರೆ. ಬೆಂಗಳೂರಿನ ಖಾಸಗಿ ರೆಸಾರ್ಟ್ನಲ್ಲಿ ವೈಷ್ಣವಿ ಗೌಡ ಮತ್ತು ಅನುಕೂಲ್ ಮಿಶ್ರಾ ಅವರ ವಿವಾಹ ಮಹೋತ್ಸವ ಅದ್ಧೂರಿಯಾಗಿ ನೆರವೇರಿದೆ. ನಟಿ ವೈಷ್ಣವಿ ಮದುವೆಗೆ ದೊಡ್ಡ ದೊಡ್ಡ ಕಲಾವಿದರೇ ಸಾಕ್ಷಿಯಾಗಿದ್ದಾರೆ. ಅದರಲ್ಲೂ ತಮ್ಮ ಜೀವದ ಗೆಳತಿ ಅಮೂಲ್ಯ ಅಂತೂ ಮದುವೆ ಕಾರ್ಯಕ್ರಮ ಶುರುವಾದ ದಿನದಿಂದಲೂ ಜೊತೆಗೆ ನಿಂತಿದ್ದಾರೆ. ಹಳದಿ ಶಾಸ್ತ್ರದಿಂದ ಹಿಡಿದು ಎಲ್ಲ ಕಾರ್ಯಕ್ರಮದಲ್ಲೂ ಮುಂದಿದ್ದಾರೆ. ವೈಷ್ಣವಿ ಮದುವೆಗೆ ಕಿರುತೆರೆಯ ಬಹುತೇಕ ನಟ ನಟಿಯರು ಬಂದಿದ್ರು. ನಿವೇದಿತಾ ಗೌಡ, ವಿಜಯ್ ಸೂರ್ಯ, ಐಶ್ವರ್ಯ ಸಾಲಿಮಠ, ಕಾರುಣ್ಯ ರಾಮ್, ರ್ಯಾಪರ್ ಅಲೋಕ್, ಸೀತಾರಾಮ ಸೀರಿಯಲ್ನ ಇಡೀ ತಂಡ, ಅಗ್ನಿಸಾಕ್ಷಿಯ ವಿಜಯ್ ಸೂರ್ಯ ದಂಪತಿ, ನಟಿ ಮೇಘನಾ ಶಂಕರಪ್ಪ, ಹೀಗೆ ಬಹುತೇಕ ನಟ ನಟಿಯರು ಬಂದು ವೈಷ್ಣವಿ ಗೌಡ ದಂಪತಿಗೆ ಹರಸಿ ಹಾರೈಸಿ ಹೋಗಿದ್ದಾರೆ. ನಟಿ ವೈಷ್ಣವಿ ಗೌಡ ತನ್ನ ಹೆಸರಿನಲ್ಲೇ ಇರುವಂತೆ ಒಕ್ಕಲಿಗ ಸಮುದಾಯಕ್ಕೆ ಸೇರಿದ ಹೆಣ್ಣುಮಗಳು, ಅದರಲ್ಲೂ ಪಕ್ಕಾ ಕನ್ನಡತಿ. ವೈಷ್ಣವಿ ಹುಡುಗ ಏರ್ಫೋರ್ಸ್ನಲ್ಲಿ ಕೆಲಸ ಮಾಡ್ತಾ ಇದ್ದು ಛತ್ತೀಸ್ಗಢ ಮೂಲದವರು. ಇವರನ್ನ ಮದುವೆ ಆಗ್ತಿದ್ದಾರೆ ಅಂದಾಗ್ಲೇ ಒಂದಿಷ್ಟು ಮಂದಿ ಹುಬ್ಬೇರಿಸಿದ್ರು. ಅವರ ಸಂಪ್ರದಾಯ ಬೇರೆ, ನಮ್ಮ ಸಂಪ್ರದಾಯ ಬೇರೆ, ಅದರಲ್ಲೂ ಛತ್ತೀಸ್ಗಢದವರು ಬೇರೆ ಅಂತಾರೆ.
ಅವರ ಬಗ್ಗೆ ಹಿಂದೆ ಮುಂದೆ ಏನೂ ಗೊತ್ತಿಲ್ಲ, ಹೇಗಪ್ಪ ಇದು ಅಂತ ಹಲವರು ತಮ್ಮ ತಮ್ಮಲ್ಲೇ ಚರ್ಚೆ ಮಾಡಿದ್ರು. ಕೊನೆ ಕೊನೆಗೆ ವೈಷ್ಣವಿ ಗೌಡ ಮದುವೆ ಆಗ್ತಾ ಇದ್ದಂತೆ ಕರ್ನಾಟಕವನ್ನೇ ಬಿಟ್ಟು ಹೋಗ್ತಾರಾ ಅಂತಾನೂ ಒಂದಿಷ್ಟು ಪ್ರಶ್ನೆ ಉದ್ಭವವಾಗಿತ್ತು. ಈಗ ಹೊಸ ಕಥೆ ಏನಪ್ಪಾ ಅಂದ್ರೆ, ಕನ್ನಡತಿಯಾಗಿರೋ ವೈಷ್ಣವಿ ಗೌಡ ಉತ್ತರ ಭಾರತದ ಸಂಪ್ರದಾಯದಂತೆ ಮದುವೆ ಆಗಿದ್ದಾರೆ ಅನ್ನೋದು. ಬೆಂಗಳೂರಲ್ಲೇ ಮದುವೆ ನಡೆದ್ರು ಒಕ್ಕಲಿಗ ಸಂಪ್ರದಾಯದಂತೆ ಮದುವೆ ನಡೆದಿಲ್ಲ, ಕನ್ನಡ ಸಂಪ್ರದಾಯದಂತೆಯೂ ಅಲ್ಲ, ಉತ್ತರ ಭಾರತದ ಸಂಪ್ರದಾಯದಂತೆ ವೈಷ್ಣವಿ ಗೌಡ ಮತ್ತು ಅವರ ಪತಿ ಸಪ್ತಪದಿ ತುಳಿದಿದ್ದಾರೆ. ಈ ವಿಡಿಯೋ ಹಾಗೂ ಫೋಟೋ ನೋಡಿದ ಒಂದಿಷ್ಟು ಮಂದಿ ಇಲ್ಲೂ ಕಮೆಂಟ್ ಮಾಡ್ತಿದ್ದಾರೆ, ಕನ್ನಡತಿಯಾಗಿದ್ಕೊಂಡು ನಮ್ಮ ಸಂಪ್ರದಾಯದಂತೆ ಮದುವೆ ಆಗಬಹುದಿತ್ತಲ್ಲ, ಒಂದ್ ವೇಳೆ ಉತ್ತರ ಭಾರತ ಶೈಲಿಯಲ್ಲೇ ಮದುವೆ ಆಗಬೇಕು ಅನ್ನೋದಾಗಿದ್ರೆ ಅವರ ಊರಲ್ಲಿ ಮತ್ತೊಮ್ಮೆ ಕಾರ್ಯಕ್ರಮ ಇಟ್ಕೊಳ್ಬಹುದಿತ್ತಲ್ಲ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಈ ಹಿಂದೆ ತರುಣ್ ಸುಧೀರ್ ಮದುವೆ ಆದಾಗ್ಲೂ ಹೀಗೆ ಮಾಡಿದ್ರು. ಮೊದಲು ಹಿಂದೂ ಸಂಪ್ರದಾಯದಂತೆ ಮದುವೆ ಆದ್ರು, ಬಳಿಕ ಕ್ರಿಶ್ಚಿಯನ್ ಸಂಪ್ರದಾಯದಂತೆಯೂ ಮಂಗಳೂರಲ್ಲಿ ಮದುವೆ ಆದ್ರು. ವೈಷ್ಣವಿ ಕೂಡ ಹೀಗೆ ಮಾಡಬಹುದಿತ್ತಲ್ಲ ಅಂತ ಒಂದಿಷ್ಟು ಮಂದಿ ಬಿಟ್ಟಿ ಸಲಹೆ ಕೊಡ್ತಿದ್ದಾರೆ. ಹೇಗೆ ಮದುವೆ ಆಗಬೇಕು, ಹೇಗೆ ತಮ್ಮ ಖುಷಿಯನ್ನ ಸಂಭ್ರಮಿಸಬೇಕು ಅನ್ನೋದು ಅವರಿಗೆ ಬಿಟ್ಟ ವಿಚಾರ. ಇದನ್ನ ಪ್ರಶ್ನೆ ಮಾಡೋದಕ್ಕೆ ನಾವು ನೀವು ಯಾರೂ ಅಲ್ಲ. ಆತ್ಮೀಯರೇ, ನಟಿ ವೈಷ್ಣವಿ ಗೌಡ ಹುಟ್ಟು ಶ್ರೀಮಂತೆ. ಮನೆಯಲ್ಲಿ ತಂದೆ ತಾಯಿ ಒಳ್ಳೆ ಸ್ಥಿತಿವಂತರೆ. ಅಣ್ಣ ಅತ್ತಿಗೆ ಅಪ್ಪ ಅಮ್ಮ ಈ ನಾಲ್ವರ ಜೊತೆಗೆ ಇದ್ದವರು ನಟಿ ವೈಷ್ಣವಿ ಗೌಡ. ಒಬ್ಬಳೇ ಮಗಳಾಗಿದ್ರಿಂದ ತುಂಬಾ ಮುದ್ದಾಗಿ ಸಾಕಿದ್ರು. ಸಣ್ಣದೊಂದು ಕೊರತೆಯೂ ಇಲ್ಲದಂತೆ ನೋಡ್ಕೊಂಡಿದ್ರು. ಮಗಳ ಮದುವೆಯನ್ನು ಹೀಗೆ ಮಾಡಬೇಕು, ಇಷ್ಟೇ ಅದ್ಧೂರಿಯಾಗಿ ಮಾಡಬೇಕು ಅನ್ನೋದು ಹೆತ್ತವರ ಕನಸಾಗಿತ್ತು. ಅದರಂತೆ ಮದುವೆ ಮಾಡಿ ಮುಗಿಸಿದ್ದಾರೆ. ಏನಿಲ್ಲ ಅಂದ್ರೂ 5-6 ಕೋಟಿ ಮೇಲೆ ಖರ್ಚಾಗಿದೆ ಅಂತ ಊಹಿಸಲಾಗ್ತಾ ಇದೆ. ಸೆಲೆಬ್ರಿಟಿಗಳ ಮದುವೆ ಅಂದ್ರೆ ಕಮ್ಮಿನಾ ಹೇಳಿ? ಇಂತಹದ್ದು ಇಲ್ಲ ಅನ್ನೋ ಮಾತಿರಲ್ಲ. ಹಳದಿ ಶಾಸ್ತ್ರದಿಂದ ಹಿಡಿದು ಮದುವೆ ಮುಗಿದು ರಿಸೆಪ್ಷನ್ ಆಗೋವರೆಗೂ ಎಲ್ಲದಕ್ಕೂ ಕಾಂಟ್ರಾಕ್ಟ್. ಇವರು ಬಂದು ಎಂಟರ್ ಆಗೋದಷ್ಟೇ, ಒಂದೇ ಒಂದು ಕೆಲಸವನ್ನು ಮನೆಯವರು ಮಾಡಬೇಕು ಅಂತಿಲ್ಲ. ವೈಷ್ಣವಿ ಮದುವೆಯನ್ನು ತುಂಬಾ ಅದ್ಧೂರಿಯಾಗಿ ಮಾಡಬೇಕು ಅಂತ ಅವರ ತಾಯಿ ಹಲವು ಬಾರಿ ಹೇಳ್ಕೊಂಡಿದ್ರು. ಅದರಂತೆ ಈಗ ಮಾಡಿ ಮುಗಿಸಿದ್ದಾರೆ. ಒಟ್ನಲ್ಲಿ ಕಿರುತೆರೆಯ ಮಿಲ್ಕಿ ಬ್ಯೂಟಿ ಸೆಕೆಂಡ್ ಇನ್ನಿಂಗ್ಸ್ ಶುರು ಮಾಡಿದ್ದು ಮದುವೆ ಅನ್ನೋ ಬಂಧಕ್ಕೆ ಗಂಟು ಬಿದ್ದಿದ್ದಾರೆ. ಛತ್ತೀಸ್ಗಢ ಹುಡುಗನನ್ನ ಮದುವೆಯಾಗಿರೋ ವೈಷ್ಣವಿ ಬೆಂಗಳೂರಲ್ಲಿ ಇರ್ತಾರಾ ಅಥವಾ ಛತ್ತೀಸ್ಗಢದಲ್ಲೇ ಸೆಟಲ್ ಆಗ್ತಾರಾ ಅನ್ನೋದೇ ಯಕ್ಷ ಪ್ರಶ್ನೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.